ಯಾರು ಈಗ ನಾನು ಸರ್ ಹೊಸ ಹಾಕೊಂಡು ಹೋದ್ರೆ, ನಾನು ಈಗ ನನ್ನ ಓರಿ ಮಡಿಕೊಂಡು ಕೆರೆ ಕಡೆ ಎಲ್ಲ ಬಿಡಿಸಿದ್ದೀನಿ.
ಹಾಂ
ಬಸ್ತಿ ಊರಿಗೆ ಮೂರು ಗಂಟೆ ರಾತ್ರಿಗೆ ಹೋಗಿದೆ ಬಲರಾಮನ್ಗೆ ನನ್ನ ಓರಿ ಮಡಿಕೊಂಡು.
ಹಾಂ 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 ಹಾಂ
ಯಾಕಂದ್ರೆ ಅದ್ರಲ್ಲಿ ಒಂದು ಕರ ಉಡ್ಬೇಕು ಅಂತ ಅದ್ರಲ್ಲಿ ಅನ್ನ ತಿಂದಿದ್ದೀನಿ ನಾನು.
ಹಾಂ
ಇವತ್ತು ಅದನ್ನ ಮುಚ್ಚು ಮರಿಲ್ಲ, ನಾನು ಎಲ್ಲರಿಗೂ ಹೇಳಿದ್ದೀನಿ.
ಹಾಂ
ಕೆಲವರೆಲ್ಲ ನನ್ನ ಚೇಂಜ್ ಮಾಡಿದ್ರು, ನಿನ್ನ ಓರಿ ಮಡಿಕೊಂಡು ನೀನು ಇನ್ನೊಬ್ರ ತ ಓರಿ ಬಿಡಿಸ್ತಾ ಇದ್ದಿಲ್ಲ ಅಂತ.
ಹಾಂ ಹಾಂ
ಅದು ನನ್ನ ಇಷ್ಟ, ನಾನು ಹೇಳೇನೆ, ಅದನ್ನ ನನ್ನ ತಿಂದಿದ್ದೀನಿ.
ಹಾಂ
ಮೂರು ಗಂಟೆ ರಾತ್ರಿಗೆ ಹತ್ತಿಸಿ ರಾಜಣ್ಣನ ಹೋಗಿ ಎಬ್ರಿಸ್ದೆ ಮಂಚದ ಮೇಲೆ ಐದು ಗಂಟೆಗೆ.
ಹಾಂ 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 ಹಾಂ
ಮನಗಿದ್ರು. ಏನಪ್ಪ ನೀನ್ ಕಾಯಸು ಅಂದ್ರು. ಬುಟ್ಕ ಬಂದೆ, ಓರ್ಗರನೆ ಹುಡ್ತು ಅಷ್ಟೇ.
ಹಾಂ ಹ್ಞೂ
ಏಳುಗಳಿ ರವಿಯಣ್ಣ ಎದ್ದಿರ ಆಲೆ ಕರ್ದಿರ್ಲಿಲ್ಲ. ಏಳುಗಳಿ ಇವ್ರ ಈ ತರ ಅಪ್ಪನಿಗೆ ಹೋಗಿ ಬಿಡ್ಸ್ಕೊಂಬಂದೆ.
ಹಾಂ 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 ಹ್ಞೂ ಹ್ಞೂ
ಅದೇ ಹಸಿಗೆ ತಿರ್ಗಾ ಬಲರಾಮನ್ ಬಿಡ್ಸೋದ್ಮೇಲೆ ಬಿಡ್ಸ್ಕೊಂಬಂದೆ. ಅವನಿಗೂ ಅಷ್ಟೇ ಐದು ಗಂಟೆಗೆ ಅಲ್ಲಿ ಮನೆ ತವಿದ್ದೆ, ನಾಲ್ಕು ಗಂಟೆಗೆ ಲತ್ತಿಸ್ದೆ.
ಹ್ಞೂ
ಅವ್ರು ಹಾಲು ಕರ್ದು ಹಾಕ್ಬಿಟ್ಟು ಬರ್ತೀನಿ ಅಂದ್ರೆ ನೀನು ಹಾಲು ಆಮೇಲೆ ಕರ್ಕವೆ, ನನ್ನ ಹಸಿಗೆ ಓರಿ ಬಿಡು ಅಂದೆ.
ಹಾಂ
ಕತ್ಲೆ ಅಂದ್ರು, ಕತ್ಲೆ ಆದ್ರೂ ಪರವಾಗಿಲ್ಲ ಅಂದೆ. ಲಾಸ್ಟ್ ಓರ್ಗರನೇ ಆಯ್ತು. ಈ ಪನ್ನ ಈ ಲೈನು ಎಲ್ಲೂ ಇಲ್ಲ ಓರಿ.
ಹಾಂ ಹೌದು ಹೌದು
ನಾನೆಲ್ಲ ತಮಿಳ್ನಾಡು ಸುತ್ತ, ನಮ್ಮ ಮಾಗಡಿ ಸುತ್ತ, ತುಮಕೂರು ಗಂಟನೂ ನೋಡಿದೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ದಕ್ಷತಾದ ಓರಿ ಇಲ್ಲ.
ಹಾಂ
ಗಿಂಡ್ಬಿಟ್ಟಿರೋ ಓರಿ ಇವತ್ತಿಗಿಲ್ಲ, ಮುಂದೆ ಉಡ್ತವೆ, ನಾವು ಉಡಲ್ಲ ಅಂತ ಹೇಳಲ್ಲ.
ಹೌದೌದು ಹ್ಞೂ ಹ್ಞೂ
ಇವತ್ತಿಗೆ ನಮ್ ಕಣ್ ಕಾಣಿಸೋದು ಇದೊಂದೇ ಓರಿ.
ಹ್ಞೂ
ಕನಕಪುರ ತಾಲೂಕಲ್ಲಿ ಇತಿಹಾಸ ಸೃಷ್ಟಿ ಮಾಡೋದಂತ ಓರಿ. ಈಗ ರೈತರು ಸೆಲೆಕ್ಷನ್ ಮಾ ಸೆಲೆಕ್ಷನ್ ಮಾಡಿ ಇಲ್ಲಿ ಬಂದ್ರೆ ಮಾತ್ರ ನಾವು ಬೆಳೆಯಕ್ಕೆ ಸಾಧ್ಯ.
ಹ್ಞೂ
ಇಲ್ಲಿ ನಾವು ತಂದ್ಬಿಟ್ಟಿದೀವಿ ಅಂದ್ಬಿಟ್ಟು ನಾವು ಬೋರ್ಡ್ ಹಾಕೊಂಡು ಕುತ್ಕೊಂಡ್ರೆ ಯಾರು ಬರಲ್ಲ.
ಹ್ಞೂ ಹಾಂ ಹಾಂ
ಅವರೇ ಹೇಳೋರು ಒಳ್ಳೇದೊಂದು ಓರಿ ಆಗ್ಬೇಕು, ನನಗೆ ದೊಡ್ಡ ಹುಟ್ಟು ಓರಿ ಆಗ್ಬೇಕು ಅನ್ನೋರು. ನಾನು ಓರಿಗೆ ಹೋಗ್ತಾ ಇದ್ದೀನಿ ನನಗೂ ಹೇಳಿದ್ರು, ಏನಾರ ಸಾಹಸ ಮಾಡಿ ಅದೊಂದು ಓರಿ ತಗೊಂಬ, ನನ್ನ ಹಸ ಅಲ್ಲಿಗೆ ಬರುತ್ತದೆ ಅಂದ್ರು.
ಹಾಂ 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 ಹಾಂ
ಈಗ ಬೆಡ್ ಲೈನಲ್ಲಿ ನಾನು ಹೇಳ್ಬೇಕು ಅಂದ್ರೆ ಈಗ ಬಲರಾಮ, ಅದ್ರಲ್ಲಿ ತೇಜಾನಂದ್ ಕರ ಹುಟ್ಟಿತ್ತು, ಕುಂಟ ಅನ್ನೋರು.
ಹಾಂ ಹ್ಞೂ ಹಾಂ
ದನ ಎಂತಕ್ಕೆ ಬಂತಿದ್ದೋ ಹುಳ್ಳಿ ಚಿಕ್ಕಣ ಮನೆ ತಕ್ಕೆ ಬೆಡ್ ಲೈನ್ ಮೇನು, ಬಸ್ತಿ ಓರಿ ಅದು ಬೆಡ್ ಲೈನು.
ಹೌದು ಹೌದು ಹೌದು.
ಅದೇ ತರ ಯಗ್ನೂರು ಬೆಡ್ ಲೈನ್ ತಗೊಳ್ಬೇಕು ಅಂತಾನೆ ತಗೊಂಡೆ. ಕನಕಪುರ ತಾಲೂಕಲ್ಲಿ ಇತಿಹಾಸ ಸೃಷ್ಟಿ ಮಾಡೋದಂತ ಓರಿ.
ತಿರ್ಗ್ಸಾ ಬನ್ನಿ ಹಂಗೆ ಹೇಳಿ.
ಯಾರು ಮಾಡಿರೋದು? ನಿಮ್ಮೂರವ್ರೇನಾ?
ಇಲ್ಲಿ.
ಸರ್ ನಮಸ್ತೆ ಸರ್, ತಮ್ಮ ಹೆಸರು ಹೇಳಿ?
ಸರ್ ನಮಸ್ತೆ. ಶಿವಲಿಂಗಯ್ಯ ಸರ್.
ಶಿವಲಿಂಗಯ್ಯ ಸರ್. ಯಾವ ಊರು ಸರ್ ಇದು?
ಸರ್ ನಿಡಗಲ್ ಹತ್ರ ಗೊಲ್ಲರದೊಡ್ಡಿ.
ನಿಡಿಗಲ್ ಹತ್ರ ಗೊಡ್ಡದೊಡ್ಡಿ. ಸರ್ ಇವಾಗ ಕನಕಪುರದಿಂದಾಗಲಿ ಸಾತೂರಿಂದಾಗಲಿ ಬರಬೇಕಂದ್ರೆ ಯಾವ ಮಾರ್ಗದಲ್ಲಿ ಬರಬೇಕು ನಿಡಿಗಲ್ ದೊಡ್ಡಿಗೆ?
ಗೊಲ್ಲರದೊಡ್ಡಿ ಸರ್ ಕನಕಪುರದಿಂದ ಸಂಗಮ ರೋಡು, ಬೇಕುಪ್ಪೆ ಸರ್ಕಲಲ್ಲಿ ಲೆಫ್ಟ್ ಎತ್ಕೊಂಡ್ರೆ ಬೇಕುಪ್ಪೆ, ಬೇಕುಪ್ಪೆ ರೈಟ್ ಎತ್ಕೊಂಡ್ರೆ ನಿಡಗಲ್ ಗೊಲ್ಲರದೊಡ್ಡಿ.
ಸಂಗಮ ರೋಡು. ಹಾಂ ಹಾಂ ನಿಡಿಗಲ್ ಗೊಡ್ಡದೊಡ್ಡಿ. ಸರ್ ಇದು ಹೇಳಗಲ್ಲಿ ಓರಿ ಕೊಟ್ಟಿರೋ ಬ್ಲಡ್ ಲೈನು ಓರಿ ಇದು.
ಹಾಂ ಹಾಂ ಹೌದು ಸರ್.
ಸರ್ ಯಾವ ತಗೊಬಂದ್ರಿ?
ಸರ್ ನಾನು ಹಾಕೊಂಡು ಮೂರು ದಿನ ಆಯಿತು, ಮೊನ್ನೆ ದಿನ
ಮೂರು ದಿನ ಆಯಿತು. ಹಾಂ ಸರ್ ಎಲ್ಲಿಂದ ತಗೊಂಬಂದ್ರಿ ಓರಿ ಇದು?
ಸರ್. ಇದು ಕೆ ಆರ್ ಪೇಟೆ ತಾವು ಕುರುಬಳ್ಳಿ ಸ್ವಾಮಿ ತಾವು
ಕುರುಬಳ್ಳಿ. ಸರ್ ಎಷ್ಟೆಲ್ಲಾಗಿದೆ ಓರಿ?
ಸರ್. ಆರಲ್ಲಿ ಒಂದಲ್ಲಿ ಬಿದ್ದಿದೆ
ಆರಲ್ಲಿ ಇವಾಗ. ಹಾಂ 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 ವಯಸ್ಸು ಹಂಗಾದ್ರೆ?
ಸರ್. ವಯಸ್ಸೇನು ನಮ್ಮ ಲೆಕ್ಕ ಒಂದು ನಾಲ್ಕು ವರ್ಷ ಇರ್ಬೋದು ಒಳಗಡೆ.
ಅಷ್ಟೇ. ಹಾಂ ಹಾಂ ನಾಲ್ಕು ವರ್ಷದ ಒಳಗಡೆನೆ.
ಅವ್ರು ತಗೊಂಡು ಒಂದು ಮೂರು ವರ್ಷ ಆಗಿತ್ತು.
ಮೂರು ವರ್ಷ.
ಅದಕ್ಕೆ ಮೊದಲು ಒಂದು ಕರ ಒಂದು ಏಳು ಎಂಟು ತಿಂಗಳಾಗಿತ್ತು.
ಹಾಂ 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 ಸರ್ ಆಗಲೇ ಹಸುಗಳೆಲ್ಲ ಕ್ರಾಸಿಂಗ್ ಎಲ್ಲ ಮಾಡ್ತಾ ಇದ್ದೀರಾ?
ಮೂರು ತುಂಬ ನಾಲ್ಕು ವರ್ಷ ನಡೀತದೆ ಸರ್.
ಬಂದಿದ್ದಾವೆ
ಹಾಗೆ ನಾನು ಇವತ್ತು ಮೂರು ಆರು ಹಸ ಕಾಸು ಕ್ರಾಸಿಂಗ್ ಮಾಡಿದ್ದೀನಿ,
ಆಗಲೇ ತಂದಾಗಿಂದ ಆಗಲೇ ಆರಸ. ಹ್ಞೂ ಹಾಂ ಇವತ್ತು ಯಾವ್ದು ಬಂದಿದ್ದಾವೆ ಸರ್ ಹಸುಗಳು?
ಆರು ಹಸ ಮಾಡಿದ್ದೀನಿ
ಎಲ್ಲಿಂದ ಬಂದಿದ್ದು?
ಸರ್. ಮಾಗಡಿ ತೇಜಣ್ಣ ಬಂದಿದ್ದರು, ಸಂಬೇನಹಳ್ಳಿ ತೇಜಣ್ಣ ಬಂದಿದ್ದರು.
ಸಂದನಹಳ್ಳಿ. ಹಾಂ
ಇಲ್ಲಿಂದ ನಮ್ಮ ಚನ್ನಪಟ್ಟಣ ತಾವು ಯಾವುದೋ ಊರು ಹೇಳಿದ್ರು, ಅಲ್ಲಿಂದ ನವೀನಣ್ಣ ಕಳಿಸಿದ್ರು, ಅಲ್ಲಿಂದ ಒಂದು ಹಸ ಬಂದಿತ್ತು.
ಹಾಂ ಹಾಂ ಹಾಂ
ಇಲ್ಲಿ ನಮ್ಮ ಹಳ್ಳಿ ಎರಡು ಬಂದಿದೆ ಇವತ್ತು.
ಹೌದು.
ಮೊನ್ನೆ ನಿನ್ನೆ ಮೊನ್ನೆ ಎರಡು ಮೂರು ಬಿಟ್ಟಿದ್ದು
ಚಾರ್ಜ್ ಏನು ಮಾಡ್ತೀರಾ ಸರ್ ಒಂದು ಹಸುಗೆ?
ಸರ್. ಮಾಮೂಲಿ ಚಾರ್ಜ್ ಇಸ್ಕೊತಾ ಇದೀವಿ, ಇದಕ್ಕೇನು ಹೊಸ್ದಾಗೇನು ಇಸ್ಕೊತಾ ಇಲ್ಲ, ಮಾಮೂಲಿ ಚಾರ್ಜೇ ಇಸ್ಕೊತಾ ಇದೀವಿ
ಹಾಂ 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 ಸರ್ ಓರಿ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಹೇಗಿದೆ ಓರಿ?
ಸರ್. ಓರಿ ಬಗ್ಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಬೆಡ್ ಲೈನ್ ಮೇಲೆ ನಾನು ದನ ತಗೊಂಡಿರೋದು.
ಹಾಂ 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 ಹ್ಞೂ
ಮೇನ್ ಬೆಡ್ ಲೈನು. ನಾವೀಗ ಯಾವುದೋ ಒಂದು ಹೆಸರು ಕಟ್ಕೊಬಿಟ್ರು ನಮ್ಮ ಸೇಫ್ಟಿಗೋಸ್ಕರ ಹೆಸರು ಕಟ್ಕೊಳ್ಳೋದು, ಇಂಥ ಊರಲ್ಲಿ ಇಂಥ ಹೆಸರದ್ದು ಒಂದು ಓರಿ ಇದೆ ಅಂತ.
ಹಾಂ ಹಾಂ ಹ್ಞೂ
ಓ ನಾವು ಹೆಸರು ಕಟ್ಕೊಂಡ ತಕ್ಷಣಕ್ಕೆ ದನ ಬರಲ್ಲ. ಬೆಡ್ ಲೈನ್ ಮೇನು.
ಹಾಂ ಹಾಂ ಹಾಂ
ಈಗ ಬೆಡ್ ಲೈನಲ್ಲಿ ನಾನು ಹೇಳಬೇಕು ಅಂದರೆ ಈಗ ಬಲರಾಮ, ಅದರಲ್ಲಿ ತೇಜಾನಂಗೆ ಕರ ಹುಟ್ಟಿತ್ತು, ಕುಂಟ ಅನ್ನೋರು.
ಹಾಂ ಹ್ಞೂ ಹಾಂ
ದನ ಎಂತಕ್ಕೆ ಬಂತಿದ್ದೋ ಹುಳ್ಳಿ ಚಿಕ್ಕಣ ಮನೆ ತಕ್ಕೆ? ಬೆಡ್ ಲೈನ್ ಮೇನು, ಬಸ್ತಿ ಓರಿ ಅದು ಬೆಡ್ ಲೈನು.
ಹೌದು ಹೌದು ಹೌದು.
ಅದೇ ಥರ ಯಗ್ನೂರೂರಿ ಬೆಡ್ ಲೈನ್ ತಗೊಳ್ಬೇಕು ಅಂತಲೇ ತಗೊಂಡೆ.
ಹಾಂ ಹೆಗ್ನೂರು ಓರಿ ಬ್ಲಡ್ ಲೈನ್ ಇದು ಸರ್.
ಹಾಂ, ಬೆಡ್ ಲೈನು ನಮ್ಮ ಕನಕಪುರ ತಾಲೂಕಲ್ಲಿ ಇತಿಹಾಸ ಸೃಷ್ಟಿ ಮಾಡೋದಂಥ ಓರಿ ಯಗ್ನೂರೂರಿ.
ಇದು ಹುಟ್ಟಿದ್ದು ಹಾಂ ಹೆಗ್ನೂರು ಓರಿ ಅಂದರೆ ಹೌದು ಹೌದು ಹೌದು.
ಹಾಂ, ಇದ್ರ ತಾತ
ಹಾಂ ಸರ್ ಆ ಓರಿ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಸರ್? ಹೇಗಿತ್ತು ಓರಿ ಮತ್ತು ಕರುಗಳು ಹುಟ್ಟೋದ್ರ ಬಗ್ಗೆ?
ಸರ್. ಅದಕ್ಕೆ ಈ ಕೊಳ್ಳೆಲಂತೂ ಒನ್ಕೆ ಒಂದೇ ರೆಟ್ಟಾಗಾದ್ರೆ ಇದ್ದದ್ದು, ನಾಮ ಫುಲ್ ಇಲ್ಲ, ಎರಡು ನಾಮನೂ ಇಲ್ಲ ಓರಿಗೆ.
ಹಾಂ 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 ಹಾಂ
ಕರ ನಾಮ ಇಲ್ಲದೆ ಬೀಳ್ತಿರ್ಲಿಲ್ಲ, ನಾಮನೇ ಬೀಳ್ತಿದ್ದು. ನಾನು ಅದೇ ಮೊದಲನೇ ಓರಿ ನನ್ನ ಇತಿಹಾಸ ನೋಡಿದ್ದು.
ಹಾಂ
ನಮ್ಮ ಇಲ್ಲಿ ಹೀರಗೊಂದಡಿ ಸೊಮ್ಮಣ ತಂದಿದ್ರು ಅದನ್ನ.
ಹಾಂ ಹಾಂ ಹಾಂ
ನಾನು ನಮ್ಮ ಇವರಿಗೆ ಕ್ಯಾಣಸಂದದ ಓರಿಯವರಿಗೆ ತಗೊಡೋಕೆ ಹೋಗಿದ್ದೆ.
ಹಾಂ
ಕಾಳಪ್ಪ ಅಂತ ನಮ್ಮ ತಂದೆಯವರು ನಾವೆಲ್ಲ ಅವ್ರಿಗೆ ಓರಿ ತಗೊಡ್ತಿದ್ದು, ನಾನು ಏನು ಓರಿ ಕಟ್ತಿರ್ಲಿಲ್ಲ. ಆವಾಗ ಹೋಗಿದ್ದು ನಾನು ಕರ್ಕೊಂಡು ಹೋದೆ ಅಪ್ಪನ್ನ ತೋರ್ಸೋಕ್ಕೆ. ತೋರ್ಸೋಕೆ ಹೋದಾಗ ನಾಮನೇ ಇಲ್ಲ ಅಂದ್ರು ಅವರು.
ಹಾಂ
ನಾಮ ಇಲ್ದರು ಅದ್ರ ಕೊಳ್ಳು ಅದ್ರ ಜಾತಿ ಚಂದ ಇಟ್ಕೊಳ್ಳಿ ಅಂದೆ. ಆ ಅಪ್ಪನ ಮನ್ಸು ಬರಲಿಲ್ಲ.
ಹ್ಞೂ
ಲಾಸ್ಟ್ಗೆ ಮುಗುರು ನುಡಿ ಇವು ಬಸವರಾಜ ಅಣ್ಣ ತಗೊಂಡೋಗಿ ಏನೋ ಗುಂಡಿಗೆ ಸಲಹೆಯಾಗೇನೋ ತೀರೋಗ್ಬಿಡ್ತು ಇದ್ರಪ್ಪ ಇದ್ರ ತಾತ.
ಹಾಂ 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 ಹಾಂ
ಆ ಬೆಡ್ ಲೈನ್ ಮುಖಾಂತರ ಇವತ್ತು ದನ ಅಷ್ಟೇನೆ, ಇದ್ರ ಅದ್ರ ತಾತನಲ್ಲಿ ಊಟವಲ್ಲ ಬೆಡ್ ಲೈನು.
ಹಾಂ ಹ್ಞೂ ಹ್ಞೂ ಹ್ಞೂ
ಇವತ್ತು ಕರ ಇತಿಹಾಸದಲ್ಲಿ ಮಾ ದೊಡ್ಡತಲ್ಲಿ ಮೆರಿತಾ ಇರುವಂಥ ಕರ.
ಹ್ಞೂ ಹ್ಞೂ
ನಾನು ಈಗ ಮೊನ್ನೆ ಒಂದು ದಸ ತಂದಿದ್ದೆ, ಅದು ಹತ್ತು ಗುಟ್ಟದ ದಸನೇ.
ಹಾಂ
ನಾನು ಒಂದು ಕರ ಕೊಟ್ಟೆ ಇವ್ರಿಗೆ, ನಾಗಮಂಗ್ಲು ಬೊಮ್ಮೆಹಳ್ಳಿ ಲಾಯರನ್ನು ಕೊಟ್ಟೆ ಇಪ್ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೆ.
ಹಾಂ
ಕರ ಕೊಡಬೇಕು ಅಂತ ಉದ್ದೇಶ ಇರಲಿಲ್ಲ, ಓರಿ ತಗೋಬೇಕು ಅಂತ ಕರ ಕೊಟ್ಟೆ ಓರಿ ತೀರೋಗ್ಲಾಗಿ.
ಹ್ಞೂ ಸರ್ ಇದಕ್ಕೆ ಮೇಂಟೆನೆನ್ಸ್ ಎಲ್ಲ ಏನು ಮಾಡ್ತೀರಾ ಸರ್ ಇವಾಗ?
ಸರ್ ನಾನು ಮೇಂಟೆನೆನ್ಸ್ ಅವರೇನು ಸ್ವಲ್ಪ ಏನು ಜಾಸ್ತಿ ಮಾಡ್ತಿರಲಿಲ್ಲ.
ಹ್ಞೂ
ನೆಲ್ಲಲ್ಲೂ ಸ್ವಲ್ಪ ಚಕ್ಕೆ ಒಟ್ಟು ಅದು ಇದು ರವೆ ಬೂಸ ಎಲ್ಲ ಇಕ್ತಿದ್ರು.
ಹ್ಞೂ
ನಾನು ಮಾಮೂಲಿ ಮುಳ್ಳು ಮುಸ್ಕೊಂಜೋಳ, ಹುಳ್ಳಿ ನುಚ್ಚು, ರವೆ ಬೂಸ, ಚಕ್ಕೆ ಒಟ್ಟು ಇಷ್ಟು ಹಾಕಿ ಕೊಡ್ತಾ ಇದ್ದೀನಿ.
ಹಾಂ ಹ್ಞೂ
ಸ್ವಲ್ಪ ಇನ್ನೂ ಸರ್ ನಮ್ಮಳ್ಳಿ ಬಣ್ಣ ಬರುತ್ತೆ, ಅಲ್ಲಿ ನೀರಿಗೂ ನಮ್ಮಳ್ಳಿಗೂ ವ್ಯತ್ಯಾಸ ಇದೆ.
ಹ್ಞೂ ಸರ್ ಇನ್ನೂ ಬಣ್ಣನೂ ಬರುತ್ತೆ ನಿಮ್ಮ ತ ಒಂದ್ಮೇಲೆ. ಹಾಂ, ಬಣ್ಣ ಬರುತ್ತೆ. ಹಾಂ ಹಾಂ ಹ್ಞೂ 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 ಹಾಂ ಹಾಂ ಬರುತ್ತೆ ಬರುತ್ತೆ.
ಹಾಂ, ಹಪ್ಪಳ ವೈಟು ಬರ್ತದೆ ಅಂತ ನಾವು ಹೇಳಲ್ಲ, ಮೀಡಿಯಮ್ ಬರುತ್ತೆ. ಹಾಂ
ಹಾಂ ಸರ್ ಕರುಗಳು ಭಾರಿ ಚೆನ್ನಾಗಿ ಹುಟ್ಟಿದ್ದೇವೆ ಅಂತ ಕೇಳ್ಪಟ್ವಿ.
ಸರ್ ಅಲ್ಲೇ ಹುಟ್ಟಿದ್ವಿ.
ಹಾಂ, ಅಲ್ಲೇ ಅಲ್ಲೇ ಹುಟ್ಟಿದ್ದೇವೆ ಅಂತ.
ಅಲ್ಲಿ ನೋಡಿ ನಾನು ಇಪ್ಪತ್ತೈದು ಸಾವಿರ ಮುಂದೆ ಹೋದೆ ಬೆಲೆಗೆ.
ಹಾಂ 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 ಹಾಂ
ಈಗ ಅಲ್ಲಿಂದ ಚಿಕ್ಕಮಂಗ್ಳೂರಿಂದ ಹಸ ಬಂತು ನಾವಿದ್ದಂಗೆನೆ, ಅವ್ರಿಗೆ ಒಂದು ಇನ್ನೂರ ನಲ್ವತ್ತು ಕಿಲೋಮೀಟರ್ ಅಂತೆ ಅಲ್ಲಿಗೆ.
ಹಾಂ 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 ಹಾಂ
ಆ ಜಾಗಕ್ಕೆ ಕಸ ಬಂತು. ನಾವು ಎರಡು ದಿನ ವ್ಯಾಪಾರ ಮಾಡಿರೋದು, ಒಂದಿನ ಆಗಿ ವ್ಯಾಪಾರ ಕಿತ್ತೋಯ್ತು.
ಹ್ಞೂ ಹ್ಞೂ
ಎದ್ದು ಬಂದ್ಬಿಟ್ಟು ನಮ್ಮ ತಂದೆಯವರೆಲ್ಲ ನಮ್ಗೆ ಆಗಲ್ಲ, ಸೆಟ್ ಆಗಲ್ಲ, ನಾವು ಕೈದು ಬಂದಿದ್ದೀವಿ, ದೊಡ್ಡ ದುಡ್ಡು ಬೇಡ ನಡಿ ಅಂದರು.
ಹ್ಞೂ
ನಾನು ಅಲ್ಲೇ ನಮ್ಮ ಇವರು ವೆಂಕಟೇಶನ ಬಸ್ತಿ ವೆಂಕಟೇಶಣ್ಣವ್ರ ಅಕ್ಕನ ಮನೆ, ಅವ್ರ ಮನೆಗೆ ಹೋಗಿ ಅಲ್ಲೇ ಉಳ್ಕೊಂಡಿದ್ದು.
ಹ್ಞೂ
ಹೊಂಟೋದ್ರೆ ಇನ್ನು ಓರಿ ಸಿಗಲ್ಲ, ಯಾರು ಬಂದು ಹಿಡ್ಕೋತಾರೆ ಅಂದ್ಬಿಟ್ಟು ತಿರ್ಗಾ ಬೆಳಗಿನ ಜಾವ ಎದ್ದು ಯಾರ್ಯಾರನ್ನಪ್ಪ ಇದು ಮಾಡಿ ಎಲ್ಲ ಓರಿ ಅವ್ರನ್ನೆಲ್ಲ ಬಿಟ್ಟರು ಆಗಲಿಲ್ಲ.
ಹಾಂ
ನಾವೇ ತಿರ್ಗಾ ವೆಂಕಟೇಶಣ್ಣ ನಾವೇ ಹೋಗಿ ಕುತ್ಕೊಂಡು ತಗೊಳ್ಳೇಬೇಕು, ಎಷ್ಟಾರಾಗಲಿ ತಗೋಬೇಕು, ಬಿಟ್ಟು ಹೋಗೋಕ್ಕಿಲ್ಲ ಅಂತೇಳಿ ಕ್ರಾಸ್ ಮಾಡಿ ತಗೊಂಡು.
ಹ್ಞೂ ಹ್ಞೂ ಸರ್ ನಿಮ್ಗೇನು ಬೆಲೆ ಆಯಿತು ಸರ್ ಓರಿ?
ಸರ್ ಎರಡು ಲಕ್ಷದ ಒಂದು ರೂಪಾಯಿ, ಇಲ್ಲಿ ಬರೋದು ಎರಡು ಲಕ್ಷದ ಹತ್ತು ಸಾವಿರ.
ಎರಡು ಲಕ್ಷದೊಂದು ಹತ್ತು ಸಾವಿರ.
ಏಯ್
ಸರ್ ಓರಿ ಹಸು ಮೇಲೆಲ್ಲ ತುಂಬ ರ್ಯಾಶ್ ಆಗಿದೆ, ಚೆನ್ನಾಗಿ ಕಟ್ಟುತ್ತೆ.
ಹಾಂ ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಅದರಲ್ಲೇನಿಲ್ಲ
ಹಾಂ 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 ಸರ್ ಇದು ಓರಿ ತರಬೇಕಾದ್ರೆ ನಿಮಗೆ ಎದ್ದು ಕಾಣಿಸಿದ ಗುಣ ಯಾವುದು ಸರ್ ಇದ್ರದ್ದು? ನೀವು ತರ್ ತಗೊಳ್ಳೇಬೇಕಿದು ಓರಿ ಅಂತೇಳಿ.
ಸರ್. ಎದ್ದಕ್ಕೆ ಕಾಣಿಸ್ಬೇಕು ಅನ್ನೋದಕ್ಕಿಂತ ಅವನಿಗೆ ನನಗೆ ಮೇನ್ ಬೆಡ್ ಲೈನು, ಆಮೇಲೆ ಈ ಪನ್ನ ಈ ಲೈನು ಎಲ್ಲೂ ಇಲ್ಲ ಓರಿ.
ಹಾಂ, ಬ್ಲಡ್ ಲೈನ್. ಹಾಂ, ಹೌದು ಹೌದು.
ನಾನೆಲ್ಲ ತಮಿಳ್ನಾಡು ಸುತ್ತ, ನಮ್ಮ ಮಾಗಡಿ ಸುತ್ತ, ತುಮಕೂರು ಗಂಟನೂ ನೋಡಿದೆ, ಇಂತ ಇಷ್ಟು ದಕ್ಷತಾದ ಓರಿ ಇಲ್ಲ.
ಹ್ಞೂ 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 ಹಾಂ ಹಾಂ
ಗಿಂಡ್ಬಿಟ್ಟಿರೋ ಓರಿ ಇವತ್ತಿಗಿಲ್ಲ, ಮುಂದೆ ಉಡ್ತವೆ, ನಾವು ಉಡಲ್ಲ ಅಂತ ಹೇಳಲ್ಲ.
ಹೌದು ಹೌದು. ಹ್ಞೂ ಹ್ಞೂ
ಇವತ್ತಿಗೆ ನಮ್ಮ ಕಣ್ ಕಾಣಿಸುತ್ತೆ ಇದೊಂದೇ ಓರಿ.
ಹ್ಞೂ ಅದಕ್ಕೆ ಸರ್.
ನಾನು ಕರ್ನಾಟಕ ಚಲುವ ತಗೋಕ್ ಮೊದಲು ಈ ಓರಿ ಕೇಳಿದೆ ತಗೋಬೇಕು ಅಂತ.
ಹಾಂ ಹಾಂ
ಸ್ವಾಮಣ್ಣ ಅವತ್ತು ನಾಲ್ಕೂವರೆ ಲಕ್ಷ ವ್ಯಾಪಾರ ಹೇಳಿದ್ರು.
ಓ ಹಾಂ
ಓ ಇವತ್ತು ನಾವು ತಗೊಳಕ್ ಆಗಲ್ಲ ಅಂದ್ಬಿಟ್ಟು ನಾನು ಸುಮ್ಮನಾಗಿ ಅದನ್ನ ತಗೊಂಡೆ. ಅದೇನೋ ಅಥಾಚೂರಿಯಾಗಿ ಹೋಯ್ತು.
ಹ್ಞೂ
ಅದ್ರಗೋಸ್ಕರ ಈಗ ಏನಾರಾಗಲಿ ತಗೊಳ್ಬೇಕಲ್ಲ ಅಂತ ಕೈಯೋ ಕಾಲ ಹಿಡಿದು ಅವನ್ನ, ಇಲ್ಲ ನಾನು ತಗೋ ಕೊಡ್ಬೇಕು ಕೊಡ್ಬೇಕು ನೀನು ಕೊಡಪ್ಪ ಅಂತ ಹೇಳಿ ಶ್ರಮಪಟ್ಟು ತಗೊಬಂದೆ
ಹ್ಞೂ ಸರ್ ನಿಮ್ಮದು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ ಸರ್ ನಿಮ್ಮ ಅನುಭವ ಹಳ್ಳಿಕಾರ್ ಓರಿ?
ಸರ್. ಇದು ನನ್ನ ಅನುಭವ, ಇದು ಹತ್ತನೇ ವರಿ, ಕರ್ನಾಟಕ ಚಲುವ ಒಂಬತ್ತು, ಇದು ಹತ್ತು.
ಹತ್ತನೇ ಓರಿ. ಹಾಂ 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 ಹಾಂ
ನನ್ನಲ್ಲಿಗೆ ಒಂದೆಂಟು ಹತ್ತು ಹನ್ನೊಂದು ವರ್ಷ ಹನ್ನೊಂದು ವರ್ಷ ಎಕ್ಸ್ಪೀರಿಯನ್ಸು.
ಹನ್ನೊಂದು ವರ್ಷ ಹನ್ನೊಂದು ವರ್ಷ ಎಕ್ಸ್ಪೀರಿಯನ್ಸ್ ನಿಮಗೆ. ನಿಮ್ಮ ತಂದೆಯವ್ರೇನು ಕಟ್ತಿರ್ಲಿಲ್ಲ ಓರಿ?
ಇಲ್ಲ ಅವ್ರೇನಿದ್ರು ಕೂಟದ ಕರುಗಳು, ಹಾಂ ಅವ್ರಿಗೇನು ಈ ಓರಿ ಕಾಯಸಿರ್ಲಿಲ್ಲ.
ಹಾಂ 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 ಹಾಂ
ನಾವು ವಿಶ್ವಾಸಕ್ಕೆ ಫ್ರೆಂಡ್ಶಿಪ್ ಮೇಲೆ ನಾವು ನಮ್ಮ ಹತ್ರ ಐದು ಆರು ದನ ಇರುವೋ, ಅಲ್ಲಿ ಇಲ್ಲಿ ಹಾಕೊಂಡು ಹೋಗಿ ಓರಿಗೆ ಹುಚ್ಚಿಡ್ಸ್ಕೊಂಡು ಹೋಗಿ ಬಿಡ್ಸ್ಕೊಂಬತ್ತಿದ್ದೆ ನಾನು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅವಾಗ ಏನು ಮಾಡಿದೆ, ಒಳ್ಳೇದೊಂದು ತಗೊಳ್ಬೇಕಲ್ಲ ಅಂತೇಳಿ ನಮ್ಮ ಮನೇಲೆಲ್ಲ ಬೇಡ ಅಂದರು, ನಾನೇ ಕಾಯಿಸ್ಬಿಟ್ಟು ಓರಿ ತಗೊಂಬಂದದ್ದು
ಹ್ಞೂ ಸರ್ ನಿಮಗೆ ಈ ಕ್ರೇಜ್ ಹೆಂಗೆ ಹೇಗೆ ಸ್ಟಾರ್ಟ್ ಆಗಿದ್ದು ನಿಮಗೆ ಹೋರಿ ಕ್ರೇಜು?
ಸರ್. ನಮಗೆ ನಮ್ಮ ತಂದೆಯಿಂದ ಸ್ಟಾರ್ಟ್ ಆದದ್ದು.
ಹಾಂ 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 ಹ್ಞೂ
ಕರಗಳು ಒಳ್ಳೊಳ್ಳೆ ಕರ ಮಾಡುವ, ಒಳ್ಳೊಳ್ಳೆ ಬೀಜದ ಕರುಗಳ ಮಾರಾಟ ಮಾಡುವ. ಅದರಿಂದ ಓರಿ ಒಳ್ಳೆ ಕರ ಹುಟ್ಟಿದ್ರೆ ನಾವು ಈಗ ಹೊರಗಡೆ ಹೊಡ್ಕೊಂಡು ಹೋಗ್ತಿದ್ದೆ.
ಹ್ಞೂ
ಅಲ್ಲೇನು ಮಾಡೋರು ಅಂದ್ರೆ ಹಸಿ ಬಿಡೋರು ದುಡ್ಡು ಇಸ್ಕೊಂತಿರ್ಲಿಲ್ಲ.
ಹ್ಞೂ ಹ್ಞೂ
ಅವಾಗ ಏನು ಮಾಡೋರು, ನಾಲ್ಕು ಐದು ಹಸ ಬಂದ್ಬಿಟ್ರೆ ನಮ್ದು ಲಾಸ್ಟ್ ಬಿಡೋರು, ಅವರೆಲ್ಲ ಬಿಟ್ಟು ಕಳ್ಸೋರು.
ಹಾಂ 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 ಹಾಂ
ಯಾಕೆಂದ್ರೆ ನಮ್ಮ ಹತ್ರ ದುಡ್ಡು ಇಸ್ಕೊಳಕ್ಕಿಲ್ಲ. ನನ್ಗೆ ಅವಾಗ ಬೇಜಾರಾಗಿ ನಮ್ಮ ಅಪ್ಪಂಗೆ ಬಂದು ಹೇಳಿದೆ, ನಮ್ಮ ಲಾಸ್ಟ್ ಬಿಟ್ರೆ ಬರೀ ನಾವು ನೋಡಿದೆ ಅದೊಂದು ಸೀಸನ್ ಐದು ಹಸ ಬಿಡಿಸ್ದೆ, ಐದು ಹೆಣ್ಗರ ಉಟ್ಬಿಟ್ಟು.
ಹ್ಞೂ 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 ಹ್ಞೂ
ಓಹೋ, ಫಸ್ಟ್ ಹುಟ್ಟವಲ್ಲ ಓರ್ಗರ ಹುಡ್ತಾ ನಮ್ಮ ಹೆಣ್ಗರ ಹುಟ್ಟಿದ್ವಲ್ಲ ಅಂತ ಹೇಳಿ ನಾವು ಅವಾಗ ಏನು ಮಾಡ್ದು ಅಂದರೆ ಲಾಸ್ಟ್ಗೆ ನಾನೇ ಹೋಗಿ ತಗೊಂಡಿದ್ದೆ.
ಹಾಂ ಹಾಂ
ನಮ್ಮ ಅಪ್ಪರ ಮಾತು ಕೇಳಲಿಲ್ಲ, ಹೋಗಿ ನಾನೇ ಓರಿ ತಕೊಂಬಂದು ಕಟ್ಕೊಂಡೆ.
ಹಾಂ ಹ್ಞೂ ಅಂದರೆ ಫಸ್ಟು ಬಿಟ್ಟಿದ್ದು ಕರು ಹೊರ್ಗಡೆ ಹುಟ್ಟುತ್ತೆ ಅಂತ. ಹಾಂ ಹಾಂ ಅಂದರೆ ಫಸ್ಟೇ ಬಿಡಿಸ್ಬೇಕು.
ಹುಡುತ್ತೆ ಒಂದು ಎಲ್ಲ ಹುಡುತ್ತೆ ಸರ್, ನೂರಕ್ಕೆ ಎಂಬತ್ತು ಪರ್ಸೆಂಟ್ ಹುಡುತ್ತೆ. ಫಸ್ಟ್ ಬೈ ಬಿಡಿಸ್ಬೇಕು.
ಹಾಂ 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 ಇದೊಂದು ಹೊಸ ವಿಷಯ ತಿಳ್ಕೊತಾ ಇದ್ದೀವಿ.
ಹಾಂ, ನಮ್ಮ ಪರಿಚಿತ ಥರ ಯಾರು ಈಗ ನಾನು ಸರ್ ಹೊಸ ಹಾಕೊಂಡು ಹೋದ್ರೆ, ನಾನು ಈಗ ನನ್ನ ಓರಿ ಮಡಿಕೊಂಡು ಕೆಲ ಕಡೆ ಎಲ್ಲ ಬಿಡಿಸಿದ್ದೀನಿ.
ಹಾಂ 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 ಅಂದರೆ ಹಾಂ
ಬಸ್ತಿ ಊರಿಗೆ ಮೂರು ಗಂಟೆ ರಾತ್ರಿಗೆ ಹೋಗಿದೆ ಬಲರಾಮನ್ಗೆ ನನ್ನ ಓರಿ ಮಡಿಕೊಂಡು.
ಹಾಂ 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 ಹಾಂ
ಯಾಕಂದ್ರೆ ಅದ್ರಲ್ಲಿ ಒಂದು ಕರ ಉಡ್ಬೇಕು ಅಂತ ಅದ್ರಲ್ಲಿ ಅನ್ನ ತಿಂದಿದ್ದೀನಿ ನಾನು.
ಹಾಂ
ಇವತ್ತು ಅದನ್ನ ಮುಚ್ಚು ಮಾರಿಲ್ಲ, ನಾನು ಎಲ್ಲರಿಗೂ ಹೇಳಿದ್ದೀನಿ.
ಹಾಂ
ಕೆಲವರೆಲ್ಲ ನನ್ನ ಚೇಂಜ್ ಮಾಡಿದ್ರು, ನಿನ್ನ ಓರಿ ಮಡಿಕೊಂಡು ನೀನು ಇನ್ನೊಬ್ರ ತ ಓರಿ ಬಿಡಿಸ್ತಾ ಇದ್ದಿಲ್ಲ ಅಂತ.
ಹಾಂ ಹಾಂ ಹಾಂ
ಅದು ನನ್ನ ಇಷ್ಟ, ನಾನು ಹೇಳೇನೆ, ಅದನ್ನ ಅನ್ನ ತಿಂದಿದ್ದೀನಿ.
ಹಾಂ ಹಾಂ
ಮೂರು ಗಂಟೆ ರಾತ್ರಿಗೆ ಹತ್ತಿಸಿ ರಾಜಣ್ಣನ ಹೋಗಿ ಎಬ್ರಿಸ್ತೆ ಮಂಚದ ಮೇಲೆ ಐದು ಗಂಟೆಗೆ.
ಹಾಂ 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 ಹಾಂ
ಮನಗಿದ್ರು, ಏನಪ್ಪ ನೀನು ಕಾಯಸು ಅಂದ್ರು. ಬುಟ್ಕ ಬಂದೆ, ಓರ್ಗರನೆ ಹುಡ್ತು.
ಹಾಂ ಹ್ಞೂ
ಎಬ್ಬರು ಮದುವೆ ಕೊಟ್ಟೆ ಒಂದು ಇಪ್ಪತ್ತೈದಕ್ಕೆ.
ಹ್ಞೂ
ಬಿಡಿಸ್ದಾಗ ಅಷ್ಟೇನೆ ಏಳುಗಳಿ ರವಿಯಣ್ಣ ಎದ್ದಿರ ಆಲೆ ಕರೆದಿರ್ಲಿಲ್ಲ.
ಹ್ಞೂ
ಏಳುಗಳಿ ಇವ್ರ ಈ ಥರ ಅಪ್ಪನಿಗೆ ಹೋಗಿ ಬಿಡ್ಸ್ಕೊಂಬಂದೆ.
ಹಾಂ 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 ಹ್ಞೂ ಹ್ಞೂ
ಅದೇ ಹಸಿಗೆ ತಿರ್ಗಾ ಬಲರಾಮನ್ ಬಿಡ್ಸೋದ್ಮೇಲೆ ಬಿಡ್ಸ್ಕೊಂಬಂದೆ. ಅವನಿಗೂ ಅಷ್ಟೇನೆ ಐದು ಗಂಟೆಗೆ ಅಲ್ಲಿ ಮನೆ ತವಿದ್ದೆ, ನಾಲ್ಕು ಗಂಟೆಗೆ ಇಲ್ಲಿ ಹತ್ತಿಸ್ದೆ.
ಹ್ಞೂ
ಅವ್ರು ಹಾಲು ಕರ್ದು ಹಾಕ್ಬಿಟ್ಟು ಬರ್ತೀನಿ ಅಂದ್ರೆ ನೀನು ಹಾಲು ಆಮೇಲೆ ಕರ್ಕವೆ, ನನ್ನ ಹಸಿಗೆ ಓರಿ ಬಿಡು ಅಂದೆ.
ಹಾಂ ಹ್ಞೂ ಹ್ಞೂ ನಿಮ್ಮ ಅನುಭವ ಇದು.
ಕತ್ಲೆ ಅಂದ್ರು, ಕತ್ಲೆ ಆದ್ರೂ ಪರವಾಗಿಲ್ಲ ಅಂದೆ. ಲಾಸ್ಟ್ ಓರ್ಗರನೇ ಆಯಿತು. ಹ್ಞೂ,
ಹಾಂ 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 ಮುಂಜಾನೆನೇ ಹೋರಿ ಬಿಡಿಸ್ಬೇಕು.
ನನ್ನ ಅನುಭವ, ಬೇರೆಯವ್ರ ಅನುಭವ ಹೆಂಗಿದೆ ಗೊತ್ತಿಲ್ಲ, ನನ್ನ ಅನುಭವ. ಹಾಂ, ಬಿಡಿಸ್ಬೇಕು
ಹ್ಞೂ ಸರ್. ಆಮೇಲೆ ಹೋರಿ ಬಿಡಿಸಿದಾಗ ಹಸುಗಳು ನಿಲ್ಲಬೇಕು ಅಂದರೆ ಏನಾರು ಮೆಡಿಸನ್ ಆಗಲಿ ಏನಾರು ಇರ್ಬೋದು, ನಿಮ್ಮ ಅನುಭವ ಏನಾರು ಇದೆಯಾ?
ಸರ್. ನಮ್ಗೇನು ಅಂತ ಏನು ಅನುಭವ ಇಲ್ಲ. ನಾವೇನು ಹಸ್ಗಳು ಯಾವತ್ತೂ ನಮ್ಗೆ ಆ ಥರ ರಿಟರ್ನ್ ಆಗಿಲ್ಲ ಸರ್.
ಅಲ್ಲ, ಮೇವು ಮೇವು ಕೊಡ್ಬೇಕಂದ್ರೆ ಯಾವ ಥರ ನೋಡ್ಕೊಬೇಕು ಹಸುಗಳನ್ನ?
ಮೇವು ಅಂದರೆ ಒಂದು ಎರಡು ಅವರ್ ಮೂರು ಅವರ್ ಬಂದು ಕೊಡಲ್ಲ, ಆಮೇಲೆ ಮಾಮೂಲಿ ಮೇವು ಕೊಡ್ತೀವಿ.
ಹಾಂ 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 ಯಾವ ರೀತಿ ನೋಡ್ಕೋಬೇಕು ಹಸುಗಳನ್ನಾಗಲಿ ಹೋರಿಗಳನ್ನ?
ಹಸುಗಳು ಅಂದರೆ ಉಳ್ನೀರು, ತಿಂಡಿ ಪಂಡಿ ಒಂದೇ ಒಂದು ಒಂದುವರೆ ತಿಂಗಳು ಎರಡು ತಿಂಗಳು ತಿಂಡಿಗಳು ಇಕ್ಬಾರ್ದು.
ಹಾಂ ಹಾಂ ಹಾಂ
ಆಮೇಲೆ ಬೇಕಾದ್ರೆ ಚೆನ್ನಾಗಿ ಮೇಯಿಸ್ಬೋದು. ಒಂದು ಎರಡು ತಿಂಗಳು ತುಂಬಿದ್ಮೇಲೆ ನೀವು ಯಾವ ಥರ ಒಂದು ಆರು ಏಳು ತಿಂಗಳು ಎಂಟು ತಿಂಗಳು ಗಂಟ ಮೇಯಿಸ್ಬೋದು.
ಹಾಂ ಹ್ಞೂ ಮಾಡಬೇಕು.
ಆಮೇಲೆ ಒಂದು ತಿಂಗಳು ಡೆವಲಪ್ಮೆಂಟ್ ಕಮ್ಮಿ ಮಾಡ್ಕೋಬೇಕು
ಸರಿ, ಹಳ್ಳಿಕಾರ್ ಹೋರಿ ಕಟ್ಟೋದ್ರ ಬಗ್ಗೆ ನಿಮ್ಮ ಅನುಭವ ಏನು? ಬೇರೆಯವ್ರಿಗೆ ಯಾವ ಯುವಕರಿಗೆ ಏನು ಹೇಳ್ತೀರಾ ಸರ್?
ಸರ್. ಇವ್ರಿಗೆ ಹೇಳೋಕ್ಕಿಂತ ನಾವು ತಂದಿದ್ದೀವಿ ಅಂತ ದೊಡ್ಡದಲ್ಲ, ನಮಗೆ ರೈತರು ಮುಖ್ಯ.
ಹ್ಞೂ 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 ಹಾಂ
ಈಗ ರೈತರು ಸೆಲೆಕ್ಷನ್ ಮಾ ಸೆಲೆಕ್ಷನ್ ಮಾಡಿ ಇಲ್ಲಿ ಬಂದರೆ ಮಾತ್ರ ನಾವು ಬೆಳೆಯೋಕ್ಕೆ ಸಾಧ್ಯ.
ಹ್ಞೂ
ಇಲ್ಲಿ ನಾವು ತಂದ್ಬಿಟ್ಟಿದ್ದೀವಿ ಅಂದ್ಬಿಟ್ಟು ನಾವು ಬೋರ್ಡ್ ಹಾಕೊಂಡು ಕುತ್ಕೊಂಡ್ರೆ ಯಾರು ಬರಲ್ಲ.
ಹ್ಞೂ
ರೈತರು ಮೇನ್ ಆಸೆ ಪಡಬೇಕು, ಯಾವ ಊರಿ ಏನು ಹೆಂಗೆ.
ಹ್ಞೂ
ನಮಗೂ ಒಂದು ಈಗ ಐವತ್ತು ಸಾವಿರ ಅರವತ್ತು ಸಾವಿರ ಎಂಬತ್ತು ಸಾವಿರ ಒಂದು ಲಕ್ಷ ಕರ ಮಾಡಿದ್ರೆ ಜೀವನ ನಮ್ಮದು ನಡೀತದೆ ಅಂತ.
ಹ್ಞೂ
ಈಗ ಯಾವುದೋ ಒಂದು ಹಸಿನಲ್ಲಿ ಒಂದು ಹತ್ತು ಸಾವಿರದ ಇಪ್ಪತ್ತು ಸಾವಿರ ಕರ ಮಾಡಿದ್ರೆ ಏನು ಸಿಗುತ್ತೆ ಅವ್ರಿಗೇನು ಸಿಗಲ್ಲ.
ಹ್ಞೂ
ಮನೆಗೆ ಹಾಲು ಆಯ್ತದೆ, ಮೊಸರು ಆಯ್ತದೆ, ಮಜ್ಜಿಗೆ ಆಯ್ತದೆ, ಮನೆ ಮಕ್ಕಳು ಕುಡಿಬೋದು, ನಾವು ಕುಡಿಬೋದು, ಡೈರಿ ಹಾಲು ತಪ್ಪಿಸ್ಬೋದು, ಪ್ಯಾಕೆಟ್ ಹಾಲು ತಪ್ಪಿಸ್ಬೋದು, ಜೀವನ ಇದಾಗಿರುತ್ತೆ ಅಂತ ಅಷ್ಟೇ.
ಹಾಂ ಹ್ಞೂ ಸರ್, ಇವಾಗ ಮಾಗಡಿಯಿಂದ ಹಾಕೊ ಬಂದರು ಅಂದರೆ ತೇಜಣ್ಣವರು ಸರ್, ಹಸುವಿಂದ ಬರೋಕ್ಕೆ ಕಾರಣ ಏನಿರ್ಬೋದು ಸರ್ ಅವರು?
ಹಾಂ ಸರ್, ಅವ್ರ ಕಾಯಸ್ಸು ಕ್ರೇಜ್, ಅವ್ರ ಮೊದಲೇ ಕ್ರೇಜು.
ಹಾಂ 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 ಹಾಂ
ಅವರೇ ಹೇಳೋರು ಒಳ್ಳೇದೊಂದು ಓರಿ ಆಗ್ಬೇಕು, ನನಗೆ ದೊಡ್ಡ ಹುಟ್ಟು ಓರಿ ಆಗ್ಬೇಕು ಅನ್ನೋರು.
ಹಾಂ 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 ಹಾಂ
ನಾನು ಓರಿಗೆ ಹೋಗ್ತಾ ಇದ್ದೀನಿ ನನಗೂ ಹೇಳಿದ್ರು, ಏನಾರ ಸಾಹಸ ಮಾಡಿ ಅದೊಂದು ಓರಿ ತಗೊಂಬ, ನನ್ನ ಹಸ ಅಲ್ಲಿಗೆ ಬರುತ್ತದೆ ಅಂದ್ರು.
ಹಾಂ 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 ಮಾಗಡಿಯಿಂದ.
ಹ್ಞೂ, ಈಗ ಆ ಮೂಲೆಯಿಂದ ಮಾಗಡಿ ಮೂಲೆ ಗಂಡು ಭೂಮಿ ಅದು, ಮಾಗಡಿ ಮೂಲೆಯಿಂದ ಇಲ್ಲಿ ಬಂದದೇನು ನಮ್ಗೇನು ಹೆಮ್ಮೆ.
ಹಾಂ ಹೌದು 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 ಒಂದು ಹೆಮ್ಮೆ ಅಂತ ವಿಷಯ.
ಹಾಂ, ಹೆಮ್ಮೆ ಆದ ವಿಷಯ.
ಹಾಂ ಹ್ಞೂ ಹ್ಞೂ ಹೌದು. ಅಂದರೆ ಇವಾಗ ಎಲ್ಲಾರು ಇರಲಿ ಹೋರಿ ಒಳ್ಳೆ ಹೋರಿ ಹಾಕೊಂಡು ಹೋಗ್ತಿದ್ದಾರೆ ರೈತರು.
ಹಾ, ಹಾಕೊಂಡು ಹೋಗ್ತಿದ್ದಾರೆ.
ಹಾಂ ಒಂದು ಕ್ರೇಜ್ ಸ್ಟಾರ್ಟ್ ಆಗಿದೆ.
ಇವತ್ತೆಲ್ಲ ಸ್ಟಾರ್ಟ್ ಆಗಿದ್ದಾರೆ ಬಿಡಿ.
ಹಾಂ ಹಾಂ
ಎಲ್ಲಿ ಒಳ್ಳೇದು ಅನ್ಸ್ತದೆ ನಮ್ದೇ ಅಂತೇನಲ್ಲ, ಅವ್ರ ಮನ್ಸಿಗೆ ಯಾವ್ದು ಒಳ್ಳೆ ಅಂತ ಕ್ರಾಯಸ್ ಬರ್ತದೆ ಕ್ರೇಜ್ ಬರ್ತದೆ ಅವ್ರಿಗೆ ಅಲ್ಲಿ ಹಾಕೊಂಡು ಹೋಗ್ತಿದ್ದಾರೆ.
ಹಾಂ
ದುಡ್ಡಿಗೆ ಯಾರು ಲೆಕ್ಕ ಆಗ್ತಾ ಇಲ್ಲ ಇವತ್ತು.
ಹಾಂ ಹಾಂ
ಐದು ಸಾವಿರ ಆರು ಸಾವಿರಕ್ಕೆ ಯಾರು ಲೆಕ್ಕ ಆಗ್ತಾ ಇಲ್ಲ.
ಹ್ಞೂ
ಎಲ್ಲ ಅಂತ ಕುತ್ಕೊಂಡು ಖರ್ಚು ಮಾಡ್ಬಿಡ್ತೀವಿ ಅದನ್ನ.
ಹೌದೌದು.
ಇಲ್ಲ, ಕುರಿಗೆ ಹೋಗಿದ್ದಾರೆ.
ಹ್ಞೂ.